ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಗುರುಗಳೇ, ಈ ವೈಕುಂಠ ಏಕಾದಶಿಯ ಕಾರ್ಯಕ್ರಮ ಇದು ಎಷ್ಟು ವರ್ಷದಿಂದ ನಡೀತಾ ಇದೆ? ಇದು ಸುಮಾರು ಇದು ಹದಿನೆಂಟನೇ ವರ್ಷ, ಹದಿನೇಳು ವರ್ಷ ತುಂಬಿದೆ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿ. ಇದು ಹದಿನೆಂಟನೇ ವರ್ಷದ ಕಾರ್ಯಕ್ರಮ. ಮೂರು ದಿನಗಳು ಭಗವಂತನಿಗೆ ವಾರ್ಷಿಕ ಬ್ರಹ್ಮೋತ್ಸವ ಅಂತ ಹೇಳಿ ಮಾಡ್ತಾ ಇದ್ದೇವೆ. ವಾರ್ಷಿಕ ಬ್ರಹ್ಮೋತ್ಸವದಲ್ಲಿ ಅಷ್ಟೋತ್ತರ ಕುಂಭಾಭಿಷೇಕ ಪ್ರಾಮುಖ್ಯವಾಗಿ ನಡೆಯುತ್ತೆ. ಮೊದಲನೇ ದಿನ ವಿಶ್ವಕ್ಷೇನಾರಾಧನೆ, ಮಹಾಗಣಪತಿ ಹೋಮ, ಮತ್ತೆ ಉಪಯುಕ್ತ ಹೋಮಗಳು, ವಾಸ್ತುರಾಕ್ಷೋಘ್ನ ಅಂಕುರಾರ್ಪಣಾಂಗ ಹೋಮಗಳೆಲ್ಲ ನಡೆಯುತ್ತೆ ಮೊದಲನೇ ದಿನ. ಎರಡನೇ ದಿನ ಪ್ರಾತಃ ಕಾಲದಲ್ಲಿ ಕುಂಭ, ಉಪಕುಂಭ, ಪ್ರಧಾನ ಕುಂಭಾರಾಧನೆ, ಮತ್ತೆ ಭಗವಂತನಿಗೆ ವಿಶೇಷವಾದಂತ ವೇದ ಪಾರಾಯಣ ಆಗುತ್ತೆ. ಅವತ್ತು ಗಣಪತಿ ಹೋಮ, ನವಗ್ರಹ, ಮೃತ್ಯುಂಜಯ, ರುದ್ರ ಹೋಮ, ಮತ್ತೆ ವಿಶೇಷವಾದಂತ ಅರುಣ ಹೋಮವನ್ನು ಅವತ್ತು ಆಚರಣೆ ಮಾಡ್ತೇವೆ. ಭಗವಂತನಿಗೆ ಒಂದು ತೇಜಸ್ಸನ್ನ ಬರಲಿ, ಆ ಭಗವಂತನ ನಂಬಿ ಬರುವಂತ ಭಕ್ತರಿಗೆ ಎಲ್ಲರಿಗೂ ಕೂಡ ಆ ಭಗವಂತ ಅನುಗ್ರಹ ಮಾಡ್ಲಿ ಅಂತ ಹೇಳಿ ಅರುಣ ಹೋಮವನ್ನು ಆಚರಣೆ ಮಾಡ್ತೇವೆ ಅವತ್ತು. ಮತ್ತೆ ಮೂರನೇ ದಿನ ಅವತ್ತು ಎರಡನೇ ದಿನ ಸಾಯಂಕಾಲದಲ್ಲಿ ಸಹಸ್ರನಾಮ ಪಾರಾಯಣವಾಗುತ್ತೆ, ಪಂಚಸೂಕ್ತ ಪಾರಾಯಣವಾಗುತ್ತೆ. ವಿಶೇಷವಾದಂತ ಅವತ್ತಿನ ಸಹಸ್ರನಾಮ ಹೋಮಾದಿಗಳು, ಮಹಾಸುದರ್ಶನ ಹೋಮ ಇತ್ಯಾದಿ ಹೋಮಗಳನ್ನು, ಉಪಯುಕ್ತ ಹೋಮಗಳನ್ನ ಮಾಡ್ತೇವೆ. ಮಾರನೇ ದಿನ ಬೆಳಗ್ಗೆ ಅಂದ್ರೆ ಮೂರನೇ ದಿನ ಬೆಳಗಿನ ಜಾವದಲ್ಲಿ ಸುಪ್ರಭಾತ ಸೇವೆ. ಸುಪ್ರಭಾತ ಸೇವೆ ಆದ ನಂತರದಲ್ಲಿ ಭಗವಂತನಿಗೆ ಅಷ್ಟೋತ್ತರ ಕುಂಭಾಭಿಷೇಕ ಆಗುತ್ತೆ. ಅದಾದ ನಂತರ ಅಲಂಕಾರ, ಭಗವಂತನಿಗೆ ನಿವೇದನೆ. ನಿವೇದನೆ ಆದ ನಂತರದಲ್ಲಿ ರಾಷ್ಟ್ರಾಶೀರ್ವಾದ, ಶಾಕ್ತಮರಿ ಆದ ಮೇಲೆ ರಾಷ್ಟ್ರಾಶೀರ್ವಾದ ನಡೆಯುತ್ತೆ. ಆಮೇಲೆ ನಾಲ್ಕನೇ ದಿನ ವೈಕುಂಠ ದ್ವಾರ ಪ್ರವೇಶ. ವಿಶೇಷವಾದಂತ ಈ ದಿನ ಈ ಈ ವರ್ಷದಲ್ಲಿ ಬಂದಿರುವಂತಹ ವೈಕುಂಠ ಏಕಾದಶಿ ವಿಶೇಷವಾದಂಥದ್ದು. ಪುತ್ರ ಸಂತಾನ ಏಕಾದಶಿ, ಮನೋಭಿಷ್ಟ ಸಿದ್ಧಿಯಾಗುವಂತ ಏಕಾದಶಿ ಅಂತ ಹೇಳ್ತಾರೆ. ಅವರ ಮನಸ್ಸಿನಲ್ಲಿ ಏನು ಅಂದುಕೊಂಡಿರ್ತಾರೆ ಅದು ಸಿದ್ಧಿಯಾಗುತ್ತಂತೆ. ಮಕ್ಕಳಿಲ್ಲದವರಿಗೆ ವಿಶೇಷವಾಗಿ ಭಗವಂತನ ಅನುಗ್ರಹವಾಗಿ ಆ ಸಂತಾನ ಪ್ರಾಪ್ತಿಯಾಗುತ್ತೆ. ಎಲ್ಲರಿಗೂ ಕೂಡ ಭಗವಂತನ ಆಯಸ್ಸು, ಆರೋಗ್ಯ ಮತ್ತೆ ಅವರು ಏನ್ ಅಂದುಕೊಂಡಿರ್ತಾರೆ ಆ ಕಾರ್ಯವನ್ನು ಸಿದ್ಧಿ ಮಾಡಿಕೊಡುವಂತ ಏಕಾದಶಿ ಇದು. ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸರಿಯಾಗಿ ನಾವು ಭಗವಂತನಿಗೆ ಕಲ್ಯಾಣ ಮಹಾ ಶ್ರೀನಿವಾಸ ಭೂದೇವಿ ಶ್ರೀದೇವಿ ಸಮೇತವಾಗಿ ಶ್ರೀನಿವಾಸ ಕಲ್ಯಾಣ ಮಹಾಮಹೋತ್ಸವವನ್ನ ನಮ್ಮ ಶಾಸಕರಾದಂತ ಕೆ ಗೋಪಾಲಯ್ಯನವರ ಅಧ್ಯಕ್ಷತೆಯಲ್ಲಿ, ಅವರ ಸಹಕಾರದಲ್ಲಿ, ಅವರ ಕುಟುಂಬದವರ ಸಹಕಾರದಲ್ಲಿ ವಿಶೇಷವಾಗಿ ನಾವು ಈ ಕಲ್ಯಾಣ ಮಹಾಮಹೋತ್ಸವವನ್ನು ಆಚರಣೆ ಮಾಡ್ತೀವಿ. ಕಲ್ಯಾಣೋತ್ಸವ ಆದ ನಂತರ ಅನ್ನದಾನ ಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರ ಜನ ಕಲ್ಯಾಣೋತ್ಸವಕ್ಕೆ ಬರ್ತಾರೆ. ಅವರಿಗೆಲ್ಲ ಅನ್ನದಾನವಾಗುತ್ತೆ. ಸಾಯಂಕಾಲ ಸ್ವಾಮಿಯವರನ್ನ ವಿಶೇಷವಾದಂತ ಮೆರವಣಿಗೆಯಲ್ಲಿ ವಾದ್ಯ ಮೇಳಗಳು ಮತ್ತೆ ನೃತ್ಯ ತಾಳಮೇಳಗಳ ಸಮೇತವಾಗಿ ಭಗವಂತನನ್ನ ನಾವು ಮೆರವಣಿಗೆ ತೆಗೆ ತೆಗೆದುಕೊಂಡು ಹೋಗ್ತೀವಿ. ಮೆರವಣಿಗೆ ಆದ ನಂತರ ಇಲ್ಲಿ ಬಂದು ಭಗವಂತನ ಹತ್ತು ಗಂಟೆಗೆ ಶಯನೋತ್ಸವವನ್ನ ಆಚರಣೆ ಮಾಡ್ತೇವೆ. ಇದು ಪಂಚದಿನ ಸಂಕಲ್ಪ, ಐದು ದಿನಗಳ ಸಂಕಲ್ಪ ಮಾಡುವಂತ ಇದು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಭಗವಂತ ಈಗ ಭಗವಂತ ನಂಬಿರುವಂತ ಇಲ್ಲಿ ಎಲ್ಲ ಸಮಸ್ತ ಜನರಿಗೆ, ನಾಡಿನ ಜನರಿಗೆ, ಈ ಭಗವಂತ ನಂಬಿ ಬರುವಂತ ಎಲ್ಲರಿಗೂ ಕೂಡ ಭಗವಂತ ಆಯಸ್ಸು, ಆರೋಗ್ಯ, ಅವರು ಏನು ಅಂದುಕೊಂಡಿರ್ತಾರೆ ಆ ಫಲವನ್ನು ಕೊಟ್ಟು ಭಗವಂತ ರಕ್ಷಣೆ ಮಾಡ್ಲಿ ಅಂತ ಹೇಳಿ ಭಗವಂತನ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅಂದ್ರೆ ಬ್ರಹ್ಮಾಂಡ ಪುರಾಣದಲ್ಲೇ ಇದೆ, ವೆಂಕಟಾದ್ರಿ ಸಮಂಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನಂ ವೆಂಕಟೇಶ ಸಮೋದೇವ ನಭೂತೋ ನ ಭವಿಷ್ಯತಿ ಅಂತ ಹೇಳ್ಬಿಟ್ಟಿದ್ದಾರೆ. ವೆಂಕಟೇಶ್ವರನಿಗಿಂತ ಮಿಗಿಲಾದಂತ ಭಗವಂತನ ಮತ್ತೊಬ್ಬನಿಲ್ಲ. ವೆಂಕಟೇಶ ವೆಂಕಟಗಿರಿಗಿಂತ ಮಿಗಿಲಾದಂತ ಗಿರಿ ಮತ್ತೊಂದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಆ ವೆಂಕಟೇಶ್ವರ ಎಲ್ಲ ಸಮಸ್ತ ಭಕ್ತ ಜನರಿಗೆ ಆಯಸ್ಸು, ಆರೋಗ್ಯ, ಅಷ್ಟೈಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವು ಭಗವಂತನನ್ನ ಪ್ರಾರ್ಥನೆ.